ದಯವಿಟ್ಟು ಹಿಟ್ಲರ್ ಕಾಲದ ರಾಜಕಾರಣ ಮಾಡಬೇಡಿ. ಇಲ್ಲಿ ಯಾರು ಕೂಡ ನಿಮ್ಮ ದರ್ಪಕ್ಕೆ, ನಿಮ್ಮ ಧಮಕಿಗಳಿಗೆ, ನೀವು ಟಾರ್ಗೆಟ್ ರಾಜಕಾರಣಕ್ಕೆ ಇಲ್ಲಿ ಯಾರು ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ವೀರಭದ್ರಣ್ಣನವರಿಗೆ ದಯಮಾಡಿ ಒಂದು ಈ ವೇದಿಕೆಯಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. 3 ಬಾರಿ ಚುನಾವಣೆಯನ್ನೇ ಎದುರಿಸಿದ್ದಾರೆ ವೀರಭದ್ರಣ್ಣನವರು. 18ರಲ್ಲಿ ಚುನಾವಣೆ ಪ್ರಚಂಡ ಬಹುಮತದಿಂದಲೇ ಗೆದ್ದಿದ್ದಾರೆ, ಕಮ್ಮಿ ಅಂತರ ಏನಲ್ಲ. ವೀರಭದ್ರಣ್ಣನವರೇ, ನೀವು 3 ಸಲ ಚುನಾವಣೆಗೆ ನಿಂತು ಒಂದ್ಸಲಿ ಗೆದ್ದಿದ್ದೀರಿ. ನಾನು 3 ಸಲಿನೂ ರಾಜಕೀಯ ಷಡ್ಯಂತ್ರಕ್ಕೆ ಬಲಿಪಶು ಮಾಡಿದಾರೆ. ನಿನ್ನ ಇನ್ನೂ ಬೀದಿಲಿ ಓಡಾಡ್ತಾ ಇದ್ದೀನಲ್ಲ, ನಾನು ಇನ್ನೂ ಪಕ್ಷ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೀನಲ್ಲ. ದಯವಿಟ್ಟು ಛಲ ಕಳ್ಕೊಳ್ಳೋದು ಬೇಡಣ, ಹಠ ಕಳ್ಕೊಳ್ಳೋದು ಬೇಡ. ಇದು ನನ್ನ ಪ್ರಶ್ನೆ ಆಗಲಿ ಅಥವಾ ಮತ್ತೊಬ್ಬರ ಪ್ರಶ್ನೆ ಆಗಲಿ ಅಲ್ಲ. ಇದು ಸಹಸ್ರಾರು ಸಂಖ್ಯೆಯಲ್ಲಿ ಈ ಪಕ್ಷವನ್ನು ಕಟ್ಟಬೆಳೆಸಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರುಗಳ ಪ್ರಶ್ನೆ ಇದು. ಅವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗಿದೆ, ಅವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗಿದೆ, ಅವರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ. ಕೆಟ್ಟ ಕೆಲ್ಸಕ್ಕೆ ನಾವು ರಕ್ಷಣೆ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಏನು ತಪ್ಪೇ ಮಾಡದಿರೋಂತಕ್ಕಂಥ ಅಮಾಯಕ ಕಾರ್ಯಕರ್ತರ ಮೇಲೆ ಈ ರೀತಿ ದೌರ್ಜನ್ಯ ಎಸೀತಕ್ಕಂಥದ್ದು, ಇವೆಲ್ಲ ಆದಂಥ ಸಂದರ್ಭದಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ನಿಷ್ಠಾವಂತ ಕಾರ್ಯಕರ್ತನಾಗಿ, ಜನತಾದಳ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೇನೆ, ಮಧುಗಿರಿ ವಿಧಾನಸಭಾ ಕ್ಷೇತ್ರ ನಮಗೆ ಮಾತೃಕ್ಷೇತ್ರ ಇದ್ದಂಗೆ, ಯಾವ ಕಾರಣಕ್ಕೂ ನಿಮ್ಮನ್ನ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ.